ಪದ ಪದೇ ಸಿಎಂ ಬದಲಾವಣೆ ತೂರುತ್ತ ಹೇಳ್ತಿದ್ರೆ ಹೈ ಕಮಾಂಡ್ ಇತ್ತಕ್ಕೆ ಕಂಟ್ರೋಲ್ ಸಹಿತ ಪದೇ ಪದೇ ಸಿಎಂ ಬದಲಾವಣೆ ಆಗ್ತಾರೆ ಅಂತ ನಿಜಾನಾ ಸರ್ ಏನು ಬದಲಾವಣೆ ಆಗಲ್ಲ ಅವರೇ ಇರ್ತಾರೆ ಈ ಪರಮೇಶ್ವರರ ಎಲ್ಲಾ ದೇವೇಗಂಟರ ಸರ್ ಈ ವಿಕೇシュ ಕುಮಾರ್ ಅವರು ಕೊಡ್ತಾರೆ ಅವರ ಅಮ್ಮನಗಳಾ ಸಿಎಂ ಅವರು ಅಂತ ಹೇಳ್ತಿದ್ದಾರೆ ಆ ವಿಷಯ ನಾನು ಗಮನಿಸಿಲ್ಲ ಸರ್ ನವೆಂಬರ್ ನಲ್ಲಿ ಸಿಎಂ ಬದಲಾವಣೆ ಆಗ್ತೈತಿ ಚರ್ಚೆ ಆಗ್ತಿದೆ ಶ್ರೀ ನಿಜಾನಾ ಸರ್ ಮಾಧ್ಯಮದವ್ರು ನೀವೇ ಜಾಸ್ತಿ ಹೇಳ್ತಾ ಇದ್ದೀರಿ ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಇದಕ್ಕೊಂದು ಮಾಡಿದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳು ಈಗ ಸರ್ಕಾರ ನಡೆಸ್ತಾ ಇದ್ದಾರೆ ಅವ್ರನ್ನ ಬದಲಾವಣೆ ಪ್ರಶ್ನೆನೇ ಇಲ್ಲ ಅದನ್ನು ಸುಮ್ಮನೆ ನಾವು ವಿನಾಕಾರಣವಾಗಿ ಬದಲಾವಣೆ ಬದಲಾವಣೆ ಅಂತ ಮಾತಾಡ್ತೀವಿ ಕೆಲಸ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದೀವಿ ಗ್ಯಾರಂಟಿ ಕಾರ್ಯಕ್ರಮ ಈಗ ನಾಳೆ ಒಳ್ಳೆ ಪರ್ಚೇಸ್ ಕೂಡ ಕೊಡ್ತಾರೆ ಆ ಕೆಲಸ ಒಳ್ಳೇದು ಅಲ್ಲ ಕಾರ್ಯಕರ್ತರು ಮುಂದಿನ ಸಿಎಂ ಡಿ ಕೆ ಶಿವಕುಮಾರ್ ಅಂತ ಅಲ್ಲೇ ಘೋಷಣೆ ಆಗ್ತಾ ಇದಾರೆ ಕೆಲವೊಂದು ಕಡೆ ಸತೀಶ್ ಜಾರಕಿಹೊಳಿ ಅಂತ ಆಗ್ತಾ ಇದ್ದಾರೆ ಈಗಾಗಲೇ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಕೆಲಸ